ತನ್ನ ಕೋಪವೇ ತನ್ನ ಶತ್ರು ಎಂದು ಬಸವಣ್ಣವರು ಒಂದು ವಚನದಲ್ಲಿ ಹೇಳ್ತಾರೆ. ಅಂದರೆ ಪೂಜೆಯ ಪ್ರಾಣ ಚೈತನ್ಯವೇ ಭಕ್ತಿ, ಗುರು ಹಿರಿಯರಲ್ಲಿಯ ಧರ್ಮ, ದೇವರಲ್ಲಿಯ ಪ್ರೇಮಾನುರಾಗವೇ ಭಕ್ತಿ ಎನ್ನುವುದು ಬಸವಣ್ಣನವರ ಒಂದು ಸ್ಪಷ್ಟವಾದ ನುಡಿಯಾಗಿತ್ತು. ಒಂದು ಕಡೆ ಎಲ್ಲ ಒಂದು ಕಡೆ ಹೇಳ್ತಾರೆ, ಪೂಜ್ಯೇಶು ಅನುರಾಗಿ ಭಕ್ತಿ ಎಂಬಂತೆ ಬಸವಣ್ಣ ಪೂಜ್ಯರಲ್ಲಿ ಅನುರಾಗದ ಭಕ್ತಿಯನ್ನು ಇಟ್ಕೋಬೇಕು ಅಂತ ಅವರು ಅಂತರಾಳದ ಒಂದು ಮಾತುಗಳನ್ನು ಹೇಳಿದ್ದಾರೆ ಸ್ನೇಹಿತರೆ. ಅಂದರೆ ನಾವು ಹಿರಿಯರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದನ್ನು ಕಲಿಬೇಕು ಮತ್ತು ದೇವರಲ್ಲಿ ಒಂದು ನಂಬಿಕೆ, ಅಂದರೆ ಅಂತರಾಳದಿಂದ ಒಂದು ಭಕ್ತಿಯನ್ನು ನಾವು ಮಾಡಬೇಕು. ಸದಾಚಾರ, ಆಚಾರ, ಒಳ್ಳೆಯ ಕೆಲಸಗಳನ್ನ ಮಾಡಿದರೆ ಅದೇ ನಮಗೆ ಸ್ವರ್ಗವಾಗಿರುತ್ತೆ. ಮತ್ತು ಅನಾಚಾರ ಅದು ಅಂದರೆ ಕೆಟ್ಟದನ್ನು ಬಯಸೋದು, ಕೆಟ್ಟದನ್ನು ನಾವು ಇದು ಮಾಡೋದು, ಅದು ನರಕವನ್ನು ಉಂಟು ಮಾಡುತ್ತೆ ಅಂತ ಬಸವಣ್ಣನವರು ಹೇಳಿದ್ದಾರೆ. ತನ್ನ ಯಾವ ಮನುಷ್ಯನಿಗೆ ತನ್ನ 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 ಕೋಪ ಇರುತ್ತೋ ಅದೇ ಅವನಿಗೆ ಶತ್ರು ಆಗಿ ಕಾಡುತ್ತೆ ಅಂತ ಬಸವಣ್ಣನವರು ಎಷ್ಟು ನೋಡಿ ಎಷ್ಟು ಚೆನ್ನಾಗಿದೆ ಬಸವಣ್ಣನವರ ಮಾತುಗಳು. ಅಂದರೆ ಈಗಿನ ಕಾಲಕ್ಕೆ ಅದು ಪ್ರಸ್ತುತವಾಗಿದೆ. ಅವರು 12ನೇ ಶತಮಾನದಲ್ಲಿ ತಮ್ಮ ಅನುಭವದ ನುಡಿಗಳನ್ನು ಆಡಿದರು. ಅವರು ಇಡೀ ವಿಶ್ವಕ್ಕೆ ಇವಾಗ ಮಾದರಿಯಾಗಿದ್ದಾರೆ. ನೋಡಿ, ನಾವು ಎಲ್ಲೂ ಕಳೆದೋಗಿರ್ತೀವಿ, ನಮ್ಮ ಪ್ರತಿಯೊಂದು ವಿಷಯಕ್ಕೂ ಕೋಪ, ತಾಪ ಇದನ್ನು ನಾವು ಪ್ರದರ್ಶನ ಮಾಡ್ತಾ ಇರ್ತೀವಿ. ಒಂದು ಆಚಾರದಿಂದ ನಡ್ಕೋಬೇಕು. ಅನಾಚಾರ ನಮಗೆ ನರಕವನ್ನು ಉಂಟು ಮಾಡುತ್ತೆ. ಕೆಟ್ಟದನ್ನು ಬಯಸೋದು, ಕೆಟ್ಟದನ್ನು ಮಾಡೋದು, ಇದರಿಂದ ನಮಗೆ ಯಾವುದೇ ರೀತಿಯಂಥ ಒಂದು ಒಳ್ಳೆಯ ಒಂದು ಇದು ಸಿಗಲ್ಲ, ಒಂದು ಒಳ್ಳೆಯ ಸಕ್ಸಸ್ ಸಿಗಲ್ಲ ಅಂತ ಬಸವಣ್ಣನವರು ಹೇಳಿದ್ದಾರೆ. ನಾವು ಈಗಿನ ಕಾಲದಲ್ಲಿ ನೋಡ್ತೀವಿ, ಮೋಟಿವೇಶನ್ನು ಅದು ಇದು ಎಲ್ಲ ನೋಡ್ತೀವಿ ಸ್ನೇಹಿತರೆ. ಅವರ ನುಡಿಗಳು ಎಷ್ಟು ಒಂದು ಹಿತವಾಗಿದೆ ಅಂದರೆ ಇಡೀ ಜಗತ್ತಿಗೆ ಅವರು ಒಂದು ಆದರ್ಶಪ್ರಿಯವಾಗಿದೆ. ನೋಡಿ, neeraj patil ಅನ್ನೋರು ಲಂಡನ್ನಲ್ಲಿ ಒಂದು ನದಿಯ ತಡದಲ್ಲಿ ಬಸವಣ್ಣನವರ ಪ್ರತಿಮೆಯನ್ನು ಅವರು ಪ್ರತಿಷ್ಠಾಪನೆ ಮಾಡಿಸಿದ್ದಾರೆ. ವಿಷಯ ಇಷ್ಟೇ ಸ್ನೇಹಿತರೆ, ಬಸವಣ್ಣನವರು 12ನೇ ಶತಮಾನದಲ್ಲಿ ಸಮಾಜದ ತುಳಿತಕ್ಕೆ ಒಳಗಾದವರ ಪರವಾಗಿ ನಿಂತಿದ್ರು. ಅವರು ತುಳಿತಕ್ಕೆ ಒಳಗಾದವರ ಪರ ಧ್ವನಿಯನ್ನು ಎತ್ತಿದ್ರು ಮತ್ತು ಸಮಾಜದ ವ್ಯವಸ್ಥೆಯನ್ನು ವಿರೋಧಿಸಿದರು. ಆಗಿನ ಕಾಲದಲ್ಲೇ ಅನುಭವ ಮಂಟಪ ಎಂಬ ಒಂದು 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 ಮಂಟಪವನ್ನು ಮಾಡ್ತಾರೆ. ಅದರಲ್ಲಿ ಪ್ರತಿಯೊಬ್ಬರಿಗೂ ಒಂದು ಇದನ್ನು ಒಂದು ಮಾನ್ಯತೆಯನ್ನು ಕೊಡ್ತಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಪ್ರತಿಯೊಬ್ಬ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೂ ಅನುಭವ ಮಂಟಪದಲ್ಲಿ ಒಂದು ಸೇರಿ ಸಭೆಯನ್ನು ಮಾಡಿ ಸಮಾಜದ ಆಗು ಹೋಗುಗಳು, ಸಮಾಜದಲ್ಲಿ ನಡೀತಕ್ಕಂಥ ಯಾವ ರೀತಿ ಸಮಾಜಕ್ಕೆ ನಾವು ಒಳ್ಳೆಯದನ್ನು ಮಾಡಬೇಕು ಅನ್ನೋದನ್ನು ಅನುಭವದ ಮಂಟಪದ ಮೂಲಕ ಅವರು ಹೇಳ್ಕೊಡ್ತಾ ಇರ್ತಾರೆ ಸ್ನೇಹಿತರೆ. ಉದಾಹರಣೆಗೆ ನೋಡಿ, ಅನುಭವ ಮಂಟಪದಲ್ಲಿ ಮಹಿಳೆಯರಿಗೆ ಪ್ರಾಧಾನ್ಯತೆ ನೋಡಿ, ಮಹಿಳೆಯರು ಅಕ್ಕ ಮಹಾದೇವಿ ಅವರಿಗೆ ಒಂದು ಪ್ರಾಧಾನ್ಯತೆ ಕೊಟ್ಟು ಅವರ ಮಹಿಳೆಯರ ಪರವಾಗಿ ಒಂದು ನಿಲುವನ್ನು ಅಲ್ಲಿ ತಗೊಳ್ತಾರೆ ನೋಡಿ. ಅಂಥ ಒಂದು 12ನೇ ಶತಮಾನದಲ್ಲಿ ಅವರು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಅಲ್ಲಿ ಕಂಡುಕೊಂಡಿದ್ರು ಅವರು. ನೋಡಿ, ಇವಾಗ ನಾವು ಸಂಸತ್ ಇರ್ಬೋದು, ವಿಧಾನಸಭೆ ಇರ್ಬೋದು, ಅಥವಾ ಗ್ರಾಮ ಪಂಚಾಯತ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಪ್ರತಿಯೊಂದು ಯಾವುದೇ ವ್ಯವಸ್ಥೆ ಇರ್ಬೋದು. ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರಿಗೂ ಮೀಸಲಾತಿ ಅಂತ ನಾವು ಮಾತಾಡ್ತೀವಿ ನೋಡಿ. ಅವರು 12ನೇ ಶತಮಾನದಲ್ಲಿ ಮೀಸಲಾತಿಯನ್ನು ಕೊಟ್ಟಿದ್ರು, ಮಹಿಳೆಯರಿಗೆ ಮೀಸಲಾತಿ ಅಂದರೆ ಸಮಾಜದ ಕಟ್ಟ ಕಡೆಯ ಒಂದು ಜಾತಿಯ ವ್ಯಕ್ತಿಗೂ ಅವರು ಒಂದು ಪ್ರಾಧಾನ್ಯತೆ ಕೊಟ್ಟಿದ್ರು. ಆಮೇಲೆ ಸಮಾಜದಲ್ಲಿ ಆಗು ಹೋಗುವ ಒಂದು ಏನು ಒಂದು ಕಷ್ಟಗಳನ್ನು ಅಲ್ಲಿ ಪರಿಹಾರಗಳನ್ನು ಕಂಡುಕೊಳ್ತಾ ಇದ್ರು. ಅಂದರೆ ನೋಡಿ, 12ನೇ ಶತಮಾನದಲ್ಲಿ ಅವರು ಸಂಸತ್ತು, ಈಗಿನ ಸಂಸತ್ತು ಇರ್ಬೋದು, ವಿಧಾನಸಭೆ ಇರ್ಬೋದು, ಈ ಸ್ಥಳೀಯ ಸಂಸ್ಥೆಗಳಿರ್ಬೋದು, ಅದೇ ರೀತಿಯ ವ್ಯವಸ್ಥೆಯನ್ನು ಆಗಿನ ಕಾಲದಲ್ಲಿ ಯೋಚನೆ ಮಾಡಿದ್ರು ಅಂದರೆ ಸ್ನೇಹಿತರೆ, ನಾವು ಅವ್ರ ಬಗ್ಗೆ ಎಷ್ಟು ಹೆಮ್ಮೆ ಪಡಬೇಕು ಯೋಚನೆ ಮಾಡಿ. ಅದಕ್ಕೆ neeraj patilರವರು, ಲಂಡನ್ನ ಮಾಜಿ ಮೇಯರ್ ಆದಂಥ neeraj patilರವರು ಇಡೀ ಜಗತ್ತಿಗೆ ಅದನ್ನು ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡಿದರು. ಖಂಡಿತ ಆ neeraj patil ಏನಿದ್ದಾರೆ ಅವರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸಬೇಕು. ಇಂಥ ಅವರ ಭಕ್ತರು ಆಗಿರ್ಬೋದು, ನಾನು ಅವರ ಅನುಯಾಯಿ ಆಗಿರ್ಬೋದು, neeraj patilರವರು ಅವರ ಮೇಲೆ ಇದ್ದಂತಹ ಗೌರವವನ್ನು ತಾನು ಒಂದು ಸಮಾಜದ ಉನ್ನತ ಸ್ಥಾನದಲ್ಲಿ ಹೋದಾಗ ಆ ಲಂಡನ್ನ ನಗರದಲ್ಲಿ ಒಂದು ನದಿಯ ತಟದಲ್ಲಿ ಅವರ ಪ್ರತಿಮೆಯನ್ನು ಸ್ಥಾಪಿಸಿ ಇಡೀ ಜಗತ್ತಿಗೆ ಅವರ ವಿಚಾರಧಾರೆಗಳನ್ನು ಅವರು ತಿಳಿಸ್ಕೊಟ್ಟಿದ್ದಾರೆ. ನಿಜಕ್ಕೂ ನಾನು ನನ್ನ ವೈಯಕ್ತಿಕವಾಗಿ, ನನ್ನ ಆತ್ಮಪೂರ್ವಕವಾಗಿ neeraj patilರವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಅವರು neeraj patil ಅಂತಹ ಅನೇಕ ವ್ಯಕ್ತಿಗಳು ಇರಬೇಕು ಸಮಾಜದಲ್ಲಿ. ಅಂದರೆ ಎಲ್ಲರೂ ಅವರ ಒಳ್ಳೆಯ ವಿಚಾರಗಳನ್ನು, ನಮ್ಮ ಕನ್ನಡದ ವಿಚಾರಗಳನ್ನು, ನಮ್ಮ ಕನ್ನಡದ ಸಂತರ ವಿಚಾರಗಳನ್ನು, ನಮ್ಮ ಕನ್ನಡದ ಸಮಾಜ ಸುಧಾರಕ ಅಂತ ಬಸವಣ್ಣನವರನ್ನು ನಾವು ಅಲ್ಲಿ ಒಂದು ವಿಶ್ವದ ಒಂದು ಶ್ರೇಷ್ಠ ನಗರಗಳಲ್ಲಿ ಒಂದಾದ ಲಂಡನ್ನಲ್ಲಿ ಪ್ರತಿಮೆ ಮಾಡಿ ಅವರಿಗೆ ಗೌರವ ಸಲ್ಲಿಸ್ತಕ್ಕಂಥದ್ದು ಇದೆಯಲ್ಲ, ನಿಜಕ್ಕೂ ತುಂಬ ಅಭಿನಂದನಾರ್ಹ ವಿಷಯ. ಇದೇ ಥರ ನಾನು ಯಾರು ಸಮಾಜದ ಪರವಾಗಿ, ಯಾರು ತುಳಿತಕ್ಕೊಳಗಾದವರ ಪರವಾಗಿ ಹೋರಾಡ್ತಾರೋ ಅವರಿಗೆ ನನ್ನ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಶೇರ್ ಮಾಡಿ ಸ್ನೇಹಿತರೆ. ಧನ್ಯವಾದಗಳು. Thank you.